ನಮಸ್ಕಾರ ಎಲ್ಲರಿಗೂ. ಇವಾಗ ನಾವು ಗೋವಾದಿಂದ ಜಮ್ಮು ಕಾಶ್ಮೀರಕ್ಕೆ ಹೊರಟಿದ್ದೇವೆ. ನಮ್ದು ಹೈದ್ರಾಬಾದ್ ಒಳಗೆ ಫಸ್ಟ್ ಇದ್ವಿ ನಾವು. ಹೈದ್ರಾಬಾದಿಂದ ಇವಾಗ ನಮ್ಗೆ ಜಮ್ಮು ಕಾಶ್ಮೀರಕ್ಕೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ಇದು ನಮ್ಮದು ಜರ್ನಿ ಪೀರಿಯಡ. ಇದನ್ನು ನಾನು ನಿಮ್ಗೆ ಶೇರ್ ಮಾಡ್ಕೋಬೇಕಂತ ಈ ವಿಡಿಯೋ ಕ್ಲಿಪ್ ಹಾಕಿದ್ದೀನಿ. ಇವಾಗ ನಾವು ಜಮ್ಮುಗೆ ಬಂದು ರೀಚ್ ಆದ್ವಿ. ಇದು ಬಂದು ನಮ್ಮ ಕ್ವಾರ್ಟರ್ಸ್ ಯಾವ ಥರ ಇದೆ ಅಂತ ನೋಡ್ರಿ ಬೇಕಾದ್ರೆ ನೀವು. ಸ್ವಲ್ಪ ಭಾಳ ಮೆಸ್ಸಿ ಆಗೈತಿ. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಮನೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ಮಾಡೋಕೆ ನಂಗೆ ಒಂದಷ್ಟು ದಿನ ಟೈಮ್ ತೊಗೊಂಡೀನಿ ನಾನು. ತುಂಬ ಗ್ಯಾಪ್ ತೊಗೊಂಡ ಇವಾಗ ವಿಡಿಯೋ ಮಾಡಾಕ್ತಿದ್ದೀನಿ ರೀ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ಫಸ್ಟ್ ನಾನು ಬಿಸಿನೀರು ಕಾಯಿಸ್ಕೊಂಡು ಕುಡಿಯಾಕತ್ತೀನಿ. ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಈ ಪೌಡ್ರನ್ನ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ ಅದಕ್ಕೆ. ಇದು ಫುಲ್ ಈ ಥರ ಕುದಿ ಬರಬೇಕು. ಅದಾದ ತಕ್ಷಣ ಅದನ್ನು ಈ ಕಪ್ ಒಳಗೆ ಹಾಕಾಕ್ತಿದ್ದೀನಿ ನೋಡ್ರಿ ಇವಾಗ. ಇದರಿಂದ ಸ್ಟೊಮಕ್ಕೆಲ್ಲನೂ ಕ್ಲೀನ್ ಆಗಿಬಿಡುತ್ತೆ, ಭಾಳ ಹೆಲ್ದಿ ಇದೆ. ಇವಾಗ ನನ್ನ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಮಾಡಾಕ್ತೀನಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಮಾಡೀನಿ. ಅದಾದ ತಕ್ಷಣ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡೆ ಇವಾಗ ದೇವ್ರ ಪೂಜೆ ಮಾಡತ್ತೀನಿ ರೀ. ಇದ ನೋಡ್ರಿ ನಾವು ದೇವ್ರನ್ನ ಯಾವ ಥರ ಪೂಜೆ ಮಾಡಿದೇನಂತಂದು ಅಷ್ಟು ಚಿಕ್ಕದಾಗಿ ಸೆಟಪ್ ಮಾಡಿದೇನ್ರಲ್ಲ ನಾನು. ಇದು ಬಂದು ಮಧ್ಯಾಹ್ನದ ಅಡುಗೆ ಆಗಿರುತ್ತೆ.
ಮತ್ತು ನೈಟ್ಗೆ ಊಟ ಮಾಡಿ ಇವತ್ತಿನ ಡೇನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.